Ballari ಮೇಯರ್ ವಾರ್ಡ್ನಲ್ಲಿ ಅವ್ಯವಸ್ಥೆ, ರಸ್ತೆ ಚರಂಡಿ ಸಮಸ್ಯೆಗಳು ಇನ್ನೂ ಜೀವಂತ, ಬಹಿರ್ದೆಸೆ ಮುಕ್ತವಾಗದ ಬಿಸಿಲಹಳ್ಳಿ. Ballari ನಗರದ ಹದಿನೆಂಟನೇ ವಾರ್ಡ್ನ ಅವ್ಯವಸ್ಥೆಯನ್ನು ಕೇಳುವವರೇ ಇಲ್ಲ ಎಂಬಂತಾಗಿದೆ. ಈ ವಾರ್ಡ್ನಲ್ಲಿ ರಸ್ತೆ, ಡ್ರೈನೇಜ್, ಶೌಚಾಲಯದ ವ್ಯವಸ್ಥೆ ಇಲ್ಲದೆ ನಾಗರಿಕರ ಪರದಾಟ ನಿಂತಿಲ್ಲ. ಬಳ್ಳಾರಿಯ ಮೇಯರ್ ಮುಲ್ಲಂಗಿ ನಂದೀಶ್ ಪ್ರತಿನಿಧಿಸುವ ಈ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುವಂತಿದೆ. ಹಾಗಾದರೆ ಅಲ್ಲಿನ ಜನಗಳು ಎದುರಿಸುತ್ತಿರುವ ಸಮಸ್ಯೆಗಳಾದರೂ ಏನು ಎಂದು ನೋಡೋಣ ಬನ್ನಿ. ಬಳ್ಳಾರಿಯ ಹದಿನೆಂಟನೇ ವಾರ್ಡ್ನಲ್ಲಿ ರಸ್ತೆಗಳು ಅಧ್ವಾನವಾಗಿದ್ದು ಒಳಚರಂಡಿ ವ್ಯವಸ್ಥೆ ಹದಗೆಟ್ಟಿದೆ. ಇನ್ನು ಶೌಚಾಲಯಗಳ ಕತೆ ಕೇಳಲೇಬೇಡಿ. ಇಂದಿಗೂ ನಿವಾಸಿಗಳು ಬಹಿರ್ದೆಸೆಗೆ ಬಯಲಿಗೆ ಹೋಗುವುದು ಇಲ್ಲಿನ ಅವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ಈ ವಾರ್ಡ್ನ ಜನರು ಬೇಸತ್ತು ಹೋಗಿದ್ದಾರೆ. ಹದಿನೆಂಟನೇ ವಾರ್ಡ್ನ ವ್ಯಾಪ್ತಿಯಲ್ಲಿ ಪಟೇಲ್ ನಗರ್, ಬಿಸಿಲಹಳ್ಳಿ, ವೆಂಕಟೇಶ್ವರ ನಗರ್, ಸತ್ಯಸಾಯಿ ಕಾಲೋನಿ ಸೇರಿ ನಾನಾ ಕೊಳಗೇರಿ ಪ್ರದೇಶಗಳು ಬರುತ್ತದೆ. ಸುಮಾರು ಎರಡರಿಂದ ಮೂರು ಸಾವಿರ ಮನೆಗಳಿದ್ದು ಹದಿನೈದು ಸಾವಿರ ಜನರು ವಾಸಿಸುತ್ತಿರುವ ಈ ಪ್ರದೇಶಗಳಲ್ಲಿ ಅತ್ಯಗತ್ಯವಾಗಿ ಬೇಕಾದ ರಸ್ತೆ, ಡ್ರೈನೇಜ್ ಮತ್ತು ಶೌಚಾಲಯದಂತಹ ಮೂಲ ಸೌಕರ್ಯಗಳಿಗಾಗಿ ಜನಸಾಮಾನ್ಯರು, ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳನ್ನು ಹಲವು ಬಾರಿ ಮನವಿ ಮಾಡಿದ್ದರೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಹದಿನೆಂಟನೇ ವಾರ್ಡ್ನಲ್ಲಿ ಬರುವ ಬಿಸಿಲಹಳ್ಳಿಯಲ್ಲಿ ಬಹಿರ್ದೆಸೆಗೆ ಹೋಗಲು ನಿವಾಸಿಗಳು ಪರದಾಡುವ ಸ್ಥಿತಿ ಇದೆ. ಅದರಲ್ಲಿಯೂ ಮಹಿಳೆಯರಿಗೆ, ವೃದ್ಧರಿಗೆ ಬಹಿರ್ದೆಸೆಗೆಂದು ಬಯಲಿಗೆ ಹೋಗುವುದೇ ಒಂದು ಸಮಸ್ಯೆಯಾಗಿದೆ. ಚೊಂಬು ಹಿಡಿದುಕೊಂಡು ಹೋಗಲು ನಾಚಿಕೆಯಾಗುತ್ತಿದೆ. ಮನೆಗಳಲ್ಲಿ ಕೈಗೆ ಬಂದ ಹೆಣ್ಣು ಮಕ್ಕಳು ಇದ್ದಾರೆ. ಬಹಿರ್ದೆಸೆಗೆ ಅವರನ್ನು ಎಲ್ಲಿಗೆ ಕಳಿಸಬೇಕು? ರಾತ್ರಿ ಹೊತ್ತು ಮತ್ತು ಮಳೆ ಬಂದಾಗ ಬಹಿರ್ದೆಸೆಗೆ ಹೋಗುವುದು ಕಷ್ಟಕರವಾಗಿದೆ ಎಂದು ಸ್ಥಳೀಯ ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ.
ಇಲ್ಲ ಯಾ ಅರೇದ ಹುಡುಗರು ಎಲ್ಲಿ ಹೋಗಕು, ನಮ್ಮಂಥವ್ರ ಸುತ್ತ ಹೋಗಕ ಎಲ್ಲಿ ಗಂಡ್ಮಕ್ಳಿಗೆ ಕಾಣ್ತಾರೆ, ಎಲ್ಲಿ ಹೋಗಕಿಲ್ಲ ನಮಗೆ.
ಹ್ಮ್ ರೋಡ್ ಹಾಕಿ
ದಿನ ಚೆಂಬು ಹಿಡ್ಕೊಂಬೋದು ಓಡಾಗೋದು. ರಾತ್ರಿ ರಾತ್ರಿ ಬಂದಾರಪ್ಪ ಅಂದ್ರೆ ಎಲ್ಲಿ ಕುಂದ್ರ ಹೋಗಿಲ್ಲ, ಕುಂದ್ರಕ್ಕೆ ದಾ ಇದಿಲ್ಲ.
ನೀವು ಚೆಂಬು ಇಟ್ಕೊಂಡು ಹೋಗ್ಬೇಕು.
ಮತ್ತೆ ಚೆಂಬು ಹಿಡ್ಕೊಂಡು ಓಡ ಓಡೋಕ್ ನೀರುವಲ್ಲ ಇಲ್ಲ ಸರ್, ಅದಕ್ಕೆ ಇಲ್ದ
ಶೌಚಾಲಯ
ಇಲ್ಲ, ಇದು ಇದು ಈ ಏರಿಯಾದಾಗಿಲ್ಲ.
ಕಾಣತ್ತೆ. ಈ ಏರಿಯಾ ಇಲ್ಲ ನಮ್ಮ ಏರಿಗೆ ಇಲ್ಲ.
ಡ್ರೈನೇಜ್ಗೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಆ ಕಡೆಗೆಲ್ಲ ದಾರಿ ಸೀದಾ ಹಳ್ಳಕ್ಕೋಗ್ತದೆ.
ಹಾಂ,
ಹಳ್ಳಕ್ಕೆ ಹೋಗೋ ದಾರಿನ ಇವರೆಲ್ಲ ಮಾತಾಡ್ಕೊಂಡು ಆ ದಾರಿ ಕೈ ಈ ದಾರಿನ ತೇಲ್ಸ್ರಿ ಎಂಬ ಮಾತು ನಾಲ್ವರು ಕುಂತ್ಕೊಂಡು ಯಜಮಾನ್ರು ಮಾತಾಡ್ಬೇಕು. ಯಜಮಾನ್ರು ಕುಂತ್ಕೊಂಡು ಮಾತಾಡಿದ್ರೆ ಡೈರೆಕ್ಟ್ ಹಳ್ಳಕ್ಕೋಗ್ತತಿ ದಾರಿ.
ಹಳ್ಳಕ್ ಬಿಡ್ತಾನೋ ತಿಂಗ್ಳು
ಹಾಂ
ನಿಮ್ಗೆಲ್ಲ ಬಾತ್ರೂಮ್ಗೆಲ್ಲ ತೊಂದರೆ ಆಗ್ತಾ ಇದೆ.
ಬಿಡ್ತಾನೋ ನಮಗೆ ಗೊತ್ತಿಲ್ಲ.
ಹಾಂ ಈ ಡ್ರೈನೇಜ್ ಮಾಡಿದ್ರು ಕೂಡ ಆ ಕಲೆಕ್ಷನ್ ಅಲ್ಲಿಗೆ ಹೋಗ್ತದೆ.
ನೀ ನೀರು ವಾರಕ್ಕೆ ಒಂದ್ಸತಿ ಬಿಡ್ತಾರ?
ವಾರಕ್ಕೊಂದ್ ತೊಡ್ ಬರ್ತಾರ.
ಎಲ್ಲ ಬರೀ ಡ್ರೈನೇಜ್ ನೀರೆಲ್ಲ ಮನ್ಯಾಗೆ.
ಹ್ಮ್
ಮಾ ಹೋದಾಗ ಅಡಿಯಾಗ ಹೋಗೋದೆ, ಹೊಲ್ದಾಗ ಹೋಗೋದೆ, ಮನ್ಯಾಗ ಬರೋದೆ, ನಾವೇ ಕೆಲಸ ನಮ್ಮದು, ಏನಿಲ್ಲ.
ಪಾಲಿಕೆಯವ್ರು ಕೇಳಿದ್ರೆ ಏನಂತಾರ? ಅದಕ್ಕೆ
ಏನಂತ ಸರ್ ಅವ್ರು ಏನಂತಾರೆ, ಬರ್ತಾರ ಸರ್, ಅದು ಮಂದಿ ತೋಡ್ತಾರ, ಎತ್ತುತ್ತಾರ, ಹೋಗ್ತಾರ ಅಷ್ಟೇ.
ಹ್ಮ್
ಅವ್ರದ್ದು ಏನು ಮಾಡಂಗಿಲ್ಲ ಅವರು. ಹ್ಞೂ ಅವ್ರ ಕೆಲಸ ಅಷ್ಟು. ನಾವೇನಂತಾರಮ್ಮ, ನೀವು ಅರ್ಜಿ ಕೊಡ್ರಿ, ನಾವು ಮಾಡ್ತೀವಿ ಅಂತಾರ.
ಕಾಲುವೆ ಕ್ಲೀನ್ ಮಾಡ್ತಾರಾ ಡೈಲಿ?
ಎಲ್ಲಿ ಮಾಡ್ತಾರೆ ಸರ್? ಯಾವಾಗ ಮೂರು ವರ್ಷಕ್ಕೆ ಅಂತ ಬರ್ತಾರ ನೋಡೋರು ಅಷ್ಟೇ. ಬಂದ್ರು ಅದು ಎತ್ಕೊಂಡು ಹೋಗಂಗಿಲ್ಲ, ಗಾ ಕುಪ್ಪಿಗಳು ಹಂಗ ಬಿಟ್ಬಿಡೋದೆ ರೋಡಿನ ಮೇಲೆ.
ರೋಡ್ ಮೇಲೆ ರೋಡ್ ಮೇಲೆ ಹಾಕಿ
ಆ ಕಸ ಕಸ ಹಂಗ ಬಿಡೋದೆ, ಎಲ್ಲ ಕೊಳಕೆ ಖಾಲಿವೆಲ್ಲ ಮುಚ್ಚೋಗದೆ.
ಅವ್ರದ್ದು ಅಷ್ಟೇ ಕೆಲಸ. ಹಾಂ, ಮತ್ತೆ ಕಾಲೇದಾಗ ಅದ್ರಾಗ ಹಂಗೆ ಮುಚ್ಚಾಗದೆ ಅದು.
ಹಾ.
ಹದಿನೆಂಟನೇ ವಾರ್ಡ್ನಲ್ಲಿ ರಸ್ತೆಗಳು ಹಾಳಾಗಿವೆ. ಮಳೆ ಬಂದರೆ ಸಾಕು ಅವು ಕೆಸರುಗದ್ದೆಯಂತೆ ಆಗುತ್ತವೆ. ಎಲ್ಲೆಂದರಲ್ಲಿ ಮಳೆ ನೀರು ನಿಂತು ಸಾಂಕ್ರಾಮಿಕ ರೋಗ ಬರುವ ಭೀತಿ ಎದುರಾಗಿದೆ. ನಗರದ ಪ್ರಥಮ ಪ್ರಜೆ ಪ್ರತಿನಿಧಿಸುವ ವಾರ್ಡ್ನ ಸ್ಥಿತಿಯೇ ಹೀಗಾದರೆ ಹೇಗೆ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಕನಿಷ್ಠ ಮೂಲಭೂತ ಸೌಕರ್ಯಗಳಿಗಾಗಿ ಪರಿತಪಿಸುವ ಸ್ಥಿತಿಯಿಂದ ಪಾರು ಮಾಡಿ ಎಂದು ಇಲ್ಲಿನ ನಾಗರಿಕರು ಪಾಲಿಕೆ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳನ್ನು ಕೇಳಿ ಕೇಳಿ ರೋಸಿ ಹೋಗಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಜನರ ಸಮಸ್ಯೆಯನ್ನ ಬಗೆಹರಿಸುವವರೇ ಎಂದು ಈ ಪ್ರಶ್ನೆಯ ಉತ್ತರಕ್ಕಾಗಿ ಇಲ್ಲಿನ ನಿವಾಸಿಗಳು ಕಾಯುತ್ತಿದ್ದಾರೆ.
ಸರ್, ಇದು ಬಂದು ಮುಲ್ಲಂಗಿ ರವಿ, ಇದು ನಂದೀಶ್ ಅಂತಂದೇಳಿ ಅವ್ರದ್ದು ಇದು.
ಹ್ಞೂ. ಮೇಯರ್.
ಹಾಂ, ಮೇಯರ್ ಸರ್ ಅವರು.
ಹ್ಞೂ.
ಆಮೇಲೆ ಭರತ್ ರೇ ಇದು ನಾರಾ ಭರತ್ ರೆಡ್ಡಿ ಅಂತಂದೇಳಿ ಅವರು M L A, local M L A sir ಅವರು.
ಹ್ಞೂ. ಏನು ಸಮಸ್ಯೆ ಇದೆ ಅವ್ರಿಗೆ?
ಸರ್, ಈ ಕಾಲುವೆ ಆಗ್ತಾ ಇಲ್ಲ ಸರ್. ಇದು ಇದು ಮಳೆ ಬಂತಂದ್ರೆ ಫುಲ್ ನೀರೆಲ್ಲ ಒಳಗಡೆ ಬಂದ್ಬಿಡ್ತತೆ ಸರ್.
ಹ್ಞೂ.
ಇದು ಇದು ರೋಡ್ ಆಗುತ್ತೆ, ಕಾಲುವೆ ಆಗುತ್ತೆ ಅಂತ ಹೇಳಿ ಸರ್, ಹಾಗೇ ಇಲ್ಲ ಇದು.
ಹ್ಞೂ.
ಇದು ಯಾವ ಆಗುತ್ತೆ ಗೊತ್ತಿಲ್ಲ. ಇಲ್ಲಿ ಸಾಯಂಕಾಲ ಆಯ್ತು, ಸೊಳ್ಳೆ ಕಾಟ ಭಾಳ.
ಹ್ಞೂ.
ಆಮೇಲೆ ಇದು ಇದೊಂದು ಮುನ್ಸಿಪಾಲ್ಟಿದು ಒಂದು ಕಸ ಹಾಕೋದು ಒಂದು ಪುಟ್ಟಿ ಬರುತ್ತೆ, ಅದು ಒಂದು ಇಕ್ಕತ್ತೆ, ಅದು ಕೂಡ ಇಕ್ಕಿಲ್ಲ ಇಲ್ಲಿ.
ಹ್ಞೂ.
ಈ ತಂತರ ಮುಚ್ಚಿದ್ರೆ ಅದು ಅದು ಅನ್ನ ಗಿನ್ನೆಲ್ಲ ತಂದು ಇಲ್ಲಿ ಕಲೆದು ಹಾಕ್ತಾರೆ, ಇಲ್ಲ ವಾಸನೆ ಕುಡಿಯಕ್ ಆಗ್ತಾ ಇಲ್ಲ ಇಲ್ಲಿ, ಸೊಳ್ಳೆ ಕಾಟ ಜಾಸ್ತಿ. ಈ ತರ ಸಮಸ್ಯೆ ಇದೆ ಸರ್ ಇಲ್ಲಿ ನಮ್ಮ ಬಿಸಿನಾಳಲ್ಲಿ.
ಸಮಸ್ಯೆ ಇರೋದು ಅಷ್ಟೇ ಸರ್. ಇದು ಏನು ಮುಂದೆ ಏನು ಆಗ್ತಾ ಇಲ್ಲ. ಈ ಮೇಯರ್ ಬಂದ್ರೆ ಕೂಡ ವೇಸ್ಟ್ ಇಲ್ಲಿ. ಈಗ ನೋಡಿದ್ರೆ ಡ್ರೈನೇಜ್ ಮಳೆ ಬಂದ್ರೆ ಫುಲ್ ನೀರು ಈ ಥರ ಬೀಳ್ತೈತೆ. ಇಲ್ಲಿ ಬಂದಾಗಿದೆ ಅಲ್ಲಿ. ಎಲ್ಲಿ ನೋಡ್ರಿ ಸರ್ ನೀವು.
ಮೇಯರ್ ವಾರ್ಡ್ ಇದು.
ಹಾಂ, ಮೇಯರ್ ವಾರ್ಡ್ ಇದು ಹದಿನೇ ಹದಿನೆಂಟನೇ ವಾರ್ಡು ಬಿಸಿಲಹಳ್ಳಿ.
ಕೇಳಿದ್ರೆ ಏನಂತಾರೆ ಮೇಯರ್?
ಮೇಯರು ಇವರ ನಂದೀಶ್.
ಏನಂತಾರೆ ಕೇಳಿದ್ರೆ ಮಾಡ್ತೀರಿ ಸರ್?
ಮಾಡ್ತೀವಿ ಸರ್, ಮಾಡ್ತೀವಿ, ಕಳಿಸ್ತೀನಿ, ಅವ್ರನ್ನ ಕಳಿಸ್ತೀನಿ, ಮುನ್ಸಿಪಾಲ್ಟಿ ಕಳಿಸ್ತೀನಿ, ನಾಳೆ ಕಳಿಸ್ತೀನಿ, ನಾಡ್ದೆ ಕಳಿಸ್ತೀನಿ ಅಂತ ಹೇಳಿದ್ರು.
ಮಾಡ್ತೀವಿ, ಆಗುತ್ತೆ.
ನಿಮ್ಮ ಹೆಸರು ಸರ್?
ನಾಳೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.